ದಿನನಿತ್ಯ ಇವತ್ತು ಪ್ರತಿಭಟನೆಗಳು ನಮ್ಮ ರೈತರು ಇವತ್ತು ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ನಮ್ಮಲ್ಲಿ ರೈತರು ನಮ್ಮ ಅರ್ಬನಲ್ಲಿ
ಒಂದು 5 ನಿಮಿಷ ಕೇಳ್ಬೇಕು.
ಮನೆ ಅಧ್ಯಕ್ಷೆ, ಈಗಾಗಲೇ ನಮ್ಮಲ್ಲಿ ರೈತರು ಅದನ್ನೇ ಇವತ್ತು ಬೆಳೆಗಳನ್ನು ನಂಬ್ಕೊಂಡಿರ್ತಕ್ಕಂಥ ಅದೇ ಹೇಳ್ತೀನಿ, ಇದೆಲ್ಲ ಹೇಳ್ಬಿಟ್ಟು ಹೇಳ್ತೀವಿ ಒಂದು ನಿಮಿಷ.
ಹೋದ್ಮೇಲೆ ಹೇಳಿದ್ರೆ ಪ್ರಯೋಜನ ಏನಿಲ್ಲ.
ಈಗ ರೈತರೆಲ್ಲರೂ ಕೂಡ ಅದರಲ್ಲಿ ಇವತ್ತು ಪಾಲಿ ಹೌಸ್ಗಳು, ಗ್ರೀನ್ ಹೌಸು, ಮತ್ತೆ ತೋಟಗಳು, ಮತ್ತೆ ರೇಷ್ಮೆ ಗಿಡಗಳು, ಅದ್ರ ಜೊತೆಯಲ್ಲಿ ಇವತ್ತು ಗ್ರಾಮ ಠಾಣ ಪಕ್ಕದಲ್ಲಿರ್ತಕ್ಕಂಥ ಮನೆಗಳು, ಗ್ರಾಮ ಠಾಣದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸರ್ವೆ ನಂಬರ್ಗಳು, ಇವೆಲ್ಲಾನು ಕೂಡ ಇವತ್ತು ಅಕ್ವಿಸಿಷನ್ ಆಗಿದೆ ಮಾನ್ಯ ಅಧ್ಯಕ್ಷರೇ. ಅದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ರೈತರು ಅದನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು ಮತ್ತೆ ಅದರಲ್ಲಿ ಬೆಳೆ ಬೆಳೆದು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೋಸ್ಕರ ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ಅಕ್ವಿಸಿಷನ್ ಅವಶ್ಯಕತೆ ಇಲ್ಲ. ಬೇರೆ ಬೇರೆ ಜಿಲ್ಲೆಗಳು ಅಭಿವೃದ್ಧಿ ಆಗದಿರ್ತಕ್ಕಂಥ ಜಿಲ್ಲೆಗಳು ಸುಮಾರಿದ್ದಾವೆ. ಅಲ್ಲಿ ಹೋಗಿ ಅಕ್ವಿಸಿಷನ್ ಮಾಡಿ ಇವತ್ತು KIADBನ ಅಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದಾಯಿತು. ಆದರೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಇವತ್ತು ಸಂಪೂರ್ಣವಾಗಿ ಅಭಿವೃದ್ಧಿ ಆಗಿದೆ. ಇಲ್ಲಿ ಬಂದ್ಬಿಟ್ಟು ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಜಾಗ ಇದ್ರೆ ಅದನ್ನ ಇವತ್ತು 2450 ಎಕರೆ ಇವತ್ತು ಅಕ್ವಿಸಿಷನ್ ಆಗಿದೆ. ಅದನ್ನ ಮಾನ್ಯ ಮಂತ್ರಿಗಳಲ್ಲೂ ಕೂಡ ನಾನು ಹೋಗಿ MB Patil ಹತ್ರ, ಸರ್ ಒಂದ್ ನಿಮಿಷ, ಒಂದು
okay,
ಅಧ್ಯಕ್ಷರೇ,
ಮಾನ್ಯ ಇರಿ ಒಂದ್ ನಿಮಿಷ ರೀ,
ಅಲ್ಲ ಅಲ್ಲ ಅಧ್ಯಕ್ಷರೇ, ಇದು ಏನಾಗಿದೆ
ಇದ್ರ ಬಗ್ಗೆ ನಾವು ಕ್ವಶನ್ ಹಾಕಿದ್ವಿ.
ಒಂದ್ ನಿಮಿಷ,
ಅಧ್ಯಕ್ಷರೇ,
ಸತೀಶಣ್ಣ,
ಎರಡು
ಬೆಂಗಳೂರು ಒಂದು ಸಿಟಿ ಇತ್ತು, ಅದಾದ್ಮೇಲೆ ಗ್ರೀನ್ ಬೆಲ್ಟ್ ಅಂತ ಇತ್ತು ಅಧ್ಯಕ್ಷರೇ.
ಗೊತ್ತಾಯ್ತು.
ಅದನ್ನ ಉಳಿಸ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದಂಥ ಜಾಗಗಳು ಅದು. BDA plan ಆದ್ಮೇಲೆ ಒಂದಷ್ಟು ಸರೌಂಡಿಂಗ್ ಅಲ್ಲಿ ಗ್ರೀನ್ ಬೆಲ್ಟ್ ಇತ್ತು ಅಧ್ಯಕ್ಷರೇ. ಈಗ ಏನಾಗಿದೆ, ಅದಾದ್ಮೇಲೆ ಆನೇಕಲ್ ಕಡೆ ಎಲ್ಲ ಡೆವಲಪ್ಮೆಂಟ್ಗೆ ಯೆಲ್ಲೋ ಬೆಲ್ಟ್ ಮಾಡಿ ಕೊಡ್ತಾ ಇದ್ರು. ಈ ಗ್ರೀನ್ ಬೆಲ್ಟ್ ಇದ್ದಂತ ಜಾಗ ಬೆಂಗಳೂರಿಗೆ ವಿತಿನ್ 15 ಕಿಲೋಮೀಟರ್ ಒಳಗಡೆ ಇದೆ ಅಧ್ಯಕ್ಷರೇ. 15 ಕಿಲೋಮೀಟರ್ ಮ್ಯಾಕ್ಸಿಮಮ್, ಇಲ್ಲ ಅಂದ್ರೆ 18 ಕಿಲೋಮೀಟರ್. 18 ಕಿಲೋಮೀಟರ್ ಒಳಗಡೆ ಬೆಂಗಳೂರು ಸಿಟಿ ಅಲ್ಲಿ ಹೋಗ್ಬಿಟ್ಟು 10-12 ಕೋಟಿ ಇದೆ ಅಧ್ಯಕ್ಷರೇ. ತಮ್ಮ ಮೂಲಕ ಮುಖ್ಯಮಂತ್ರಿಗಳನ್ನು ಕೇಳ್ಕೊಳ್ಳಿ ಸರ್, ಇನ್ನೊಂದು 6-7 ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಹೊಸೂರು ಪಕ್ಕದಲ್ಲೇ ಇದೆ ಸರ್, ಬಾಗ್ಲೂರ್ ಪಕ್ಕದಲ್ಲಿ ನಮ್ಮ STR ಹೋಗಿ ಕನೆಕ್ಟ್ ಆಗುತ್ತೆ. ಅಲ್ಲಿ 1-1.5 ಕೋಟಿ ಇದೆ ಜಮೀನು. ಇನ್ನು 5-6 ಕಿಲೋಮೀಟರ್ ಮುಂದೆ 2,000 ಎಕರೆನೂ ತಾವು 100% ಆಗಿ ಅಲ್ಲಿ ತಾವು KIADBಗೆ ಅಕ್ವಿಸೇಷನ್ ಮಾಡ್ಕೋಬಹುದು. ಪೂರ್ತಿ ಇದು ಕಂಪ್ಲೀಟ್ ಆಗಿ ಕೃಷಿ ಭೂಮಿ ಸರ್ ಇದು. ದಯವಿಟ್ಟು ತುಂಬಾ ರೈತರು ಸರ್, ಯಾರ್ಯಾರು ಪಾಪ ತುಂಬಾ ವರ್ಷಗಳಿಂದ ಉಳಿಸ್ಕೊಂಡಿದ್ರು ಅವ್ರು ಇದೇನು ರಿಯಲ್ ಎಸ್ಟೇಟ್ಗಲ್ಲ, ಬೇಕಾ ನೀವು ಅದನ್ನ ಗ್ರೀನ್ ಬೆಲ್ಟೇ ಇಟ್ಬಿಡಿ, ನಿಮ್ಮನ್ನೇನು ಚೇಂಜ್ ಆಫ್ ಲ್ಯಾಂಡು ಕೇಳೋದಿಲ್ಲ, ನಿಮ್ಮ BDA plan ಅಲ್ಲಿ ಗ್ರೀನ್ ಬೆಲ್ಟೇ ಇಟ್ಬಿಡಿ, ದಯವಿಟ್ಟು ಅಕ್ವಿಸೇಷನ್ ಮಾಡಬೇಡಿ ಸರ್. ತುಂಬಾ ಜನ ವ್ಯವಸಾಯ ಮಾಡ್ತಾ ಇದ್ದಾರೆ, ತಾವು ಬೇಕಂದ್ರೆ ತಾವೇ ನಿಮ್ಮ ಅಧಿಕಾರಿಗಳನ್ನ ಕಳಿಸಿ ನೀವು ಚೆಕ್ ಮಾಡಿಸಿ ಸರ್, ತಾವು ವಿಸಿಟ್ ಮಾಡಿ.
ಓಕೆ, ಆಯ್ತು. ಸತೀಶ್ ರೆಡ್ಡಿ, ಶಿವಣ್ಣ ಮಾತಾಡಿದ್ರೆ ಇಬ್ಬರು ಕೂಡ.
ನಾವು
ಒಂದು ನಿಮಿಷ
ಒಂದ್ ನಿಮಿಷ ರೀ ಸರ್,
ಆ KDB ಅವ್ರಿಗೆ ನಾವು ಕೂಡ
ಅಧ್ಯಕ್ಷರೇ, ಒಂದೇ ನಿಮಿಷ ಇದ್ರ ಬಗ್ಗೆ.
ಅದೇ ಮತ್ತೆ ಬೇರೆ ಕ್ವಶನ್ ಬೇಡ.
ಸಂಬಂಧಪಟ್ಟಂತವ್ರಿಗೆ ಮಂತ್ರಿಗಳಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ.
ಬಗ್ಗೆ
ಶಿವಣ್ಣ ಅವರ ಕಾನ್ಸ್ಟಿಟ್ಯೂನ್ಸಿ ಸರ್, ನಮಗೂ ಎಲ್ಲರಿಗೂ ಕೂಡ ಕನೆಕ್ಟೆಡ್, ಕನೆಕ್ಟೆಡ್.
ಎಲ್ಲ ಇದೊಂದ್ರ ಬಗ್ಗೆ
ಸುಮಾರು 3 ತಿಂಗಳಿಂದ ಅಲ್ಲಿ ಸ್ಟ್ರೈಕ್ ಮಾಡ್ತಾನೆ ಇದ್ದಾರೆ. ನಿನ್ನೆ ತಾಲೂಕ್ ಆಫೀಸ್ನ ಅವರೆಲ್ಲ ಬಂದ್ ಮಾಡಿಸಿ ಸುಮಾರು 5,000 ಜನ ಹೋರಾಟ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ.
ರಾಮಮೂರ್ತಿ ಅವರೇ,
ದೊಡ್ಡ ಮನ್ಸು ಮಾಡಿ ಸರ್, ದಯವಿಟ್ಟು ಇನ್ನೊಂದು 5-6 ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಕೃಷಿ ಭೂಮಿ ಅಲ್ಲ ಅದು, ಸ್ವಲ್ಪ ಬೆಟ್ಟ ಗುಡ್ಡಗಳಿದಾವೆ ಸರ್. ಆಮೇಲೆ ಹೊಸೂರು ತಮಿಳುನಾಡು ಇದೆ ಅಲ್ವಾ ಸರ್, ಆ ಸಿಪ್ಕಾಟ್ಗೆ ಅಟ್ಯಾಚ್ ಇದೆ ಸರ್ ಅದೆಲ್ಲ. ಮತ್ತೆ ಕನೆಕ್ಟಿವಿಟಿ ರೋಡ್ ಇದೆ STRR. ಈ ಸರ್ಜಾಪುರ್ ರೋಡ್ ಜನ ಓಡಾಡಕ್ಕೆ ಆಗ್ತಾ ಇಲ್ಲ ಸರ್ CM ಸಾಹೇಬ್ರೆ. ದಯವಿಟ್ಟು ಅದನ್ನ ಸ್ವಲ್ಪ ಸ್ಥಗಿತ ಮಾಡಿಸಿ ಸರ್, ತುಂಬಾ ದೊಡ್ಡ ಹೋರಾಟಗಳಾಗ್ತಾ ಇದೆ. KDB ಇಂದ 18 ಕಿಲೋಮೀಟರ್ ಒಳಗಡೆ
ಹೇಳಿದ್ರಲ್ಲ ಸತೀಶ್, ಒಮ್ಮೆ ಹೇಳಿದ್ರಿ ನೀವು.
ಸಿಟಿಯಲ್ಲಿ ಒಂದೇ ಒಂದು ಸೆಕೆಂಡ್, ಇನ್ನೊಂದೇ ಸೆಕೆಂಡ್ ಸರ್, 18 ಕಿಲೋಮೀಟರ್ ಒಳಗಡೆ ದಯವಿಟ್ಟು ಮಾಡೋದು ಬೇಡ ಸರ್. ತಾವು ಅದು ವರದಿ ತರಿಸ್ಕೊಂಡು ಸ್ವಲ್ಪ ಅವ್ರನ್ನ ಇಯರ್ ಮಾಡಿ ಸರ್, ಅಲ್ಲಿನ ರೈತರನ್ನ ಇಯರ್ ಮಾಡಿ ಸರ್. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ. ಆ ಭಾಗದ ಜನ ನಿಜವಾಗ್ಲೂ ನೇಣು ಹಾಕೊಳ್ಳೋಂಥ ಪರಿಸ್ಥಿತಿ ದಯವಿಟ್ಟು ಸರ್ ಸಹಾಯ ಮಾಡಿ.
ಆಯ್ತು ಸತೀಶ್.
ಅಧ್ಯಕ್ಷ ಒಂದೇ ನಿಮಿಷ, ಈಗಾಗಲೇ ನಾನು ರಾಮಮೂರ್ತಿ ಒಂದು ನಿಮಿಷ.
ರಾಮಮೂರ್ತಿ ಏನ್ ಹೇಳ್ತಾರೆ ಕೇಳಿ. ಶಿವಣ್ಣ ರಾಮಮೂರ್ತಿ ಏನ್ ಹೇಳ್ತಾರೆ ಕೇಳಿ. ಆಯ್ತು
ಇದ್ರ ಬಗ್ಗೆ ನಾನು
ಆಯ್ತು, ಏನಾಯ್ತು
ಏನು ಅಂದ್ರೆ ಆನೇಕಲ್ ತಾಲೂಕ್ದೆ ಇದ್ರ ಬಗ್ಗೆ ನೋಡಿ ಸರ್, ಇಲ್ಲಿ ಸರ್ಜಾಪುರ ಹೋಬಳಿ 11 ಹಳ್ಳಿಗಳು ಅಲ್ಲ, ಲಾಸ್ಟ್ 11 ಹಳ್ಳಿಗಳಲ್ಲಿ ಇವತ್ತು ರೇಷ್ಮೆ ಬೆಳೆ ಇದೆ ಅಧ್ಯಕ್ಷರೇ. ಇವತ್ತು ಬಹಳ ಒಂದು ರೇಷ್ಮೆ ಬೆಳೆಗೆ ಇದೆ, ಫಲವತ್ತಾದ ಕೃಷಿ ಭೂಮಿ ಸುಮಾರು 2350 ಎಕರೆ ನಾನು CA ಹಾಕಿದ್ದೆ. ಇದರಲ್ಲಿ ಅವಶ್ಯಕತೆ ಏನಿತ್ತು? ಆ ಕಡೆ ಹೊಸೂರು, ಆ ಕಡೆ ಹೊಸೂರು ಭಾಗದಲ್ಲಿ ಕೈಗಾರಿಕಾ ಪ್ರದೇಶ. ಇಲ್ಲಿ ಆನೇಕಲ್ ತಾಲೂಕಲ್ಲಿ ಸಾವಿರಾರು ಜನ ರೈತರುಗಳು ಇವತ್ತು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾರೆ. ದಯಮಾಡಿ ಎಲ್ಲರೂ ಕೂಡ ದಯಮಾಡಿ ಕೇಳ್ಕೊಂತೀನಿ, ಅದನ್ನ ರದ್ದು ಮಾಡಬೇಕು.
ಆಯ್ತು, ರಾಮಮೂರ್ತಿ ಶಿವಣ್ಣ ಮಾತಾಡಿ. ಓಕೆ.
ಮಾನ್ಯ ಮುಖ್ಯಮಂತ್ರಿಗಳು ದೇವನಹಳ್ಳಿ ರದ್ದು ಮಾಡಿದ್ದಾರೆ,
ಮಾನ್ಯ ಅಧ್ಯಕ್ಷ,
ಆಯ್ತು, ಶಿವಣ್ಣ ಮಾತಾಡ್ಲಿ.
ಇರಿ ಒಂದ್ ನಿಮಿಷ ಇರಿ.
ದಯಮಾಡಿ ಒಂದ್ ನಿಮಿಷ ಆಗೋಯ್ತು.
ನಮ್ಮ ಕ್ಷೇತ್ರದ ಒಂದ್ ನಿಮಿಷ ಇರಿ, ನಾವು ಮಾತಾಡ್ತೀವ್ರಿ.
ಇದು ರದ್ದು ಮಾಡಬೇಕು.
ನಾವು ಮಾತಾಡ್ತೀವ್ರಿ ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷ,
ಎಲ್ಲ ಮಾತ್ರ ಆಗ್ತದ. ರಾಮಮೂರ್ತಿ ಅವರೇ ಕೂತ್ಕೊಳ್ಳಿ.
ದಯಮಾಡಿ ರದ್ದು ಮಾಡಿ ಅಂತ ಕೇಳ್ಕೊಂತೀನಿ.
ಆ ವಿಚಾರವಾಗಿ ಸಂಬಂಧಪಟ್ಟಂತ
ಈಗ ಶಿವಣ್ಣ ಅವರೇ, ಮಾನ್ಯ ಮುಖ್ಯಮಂತ್ರಿ ಹೇಳ್ತಾರೆ, ತಾವು ಮತ್ತೆ ಸತೀಶ್ ರೆಡ್ಡಿ ವಿಚಾರ ಹೇಳಿದ್ದೀರಿ, ಸಂಬಂಧಪಟ್ಟಂತ ಅಧಿಕಾರಿಗಳು
ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಕರೆದು ಮಾತಾಡ್ತೇನೆ.
ಓಕೆ
ಶಿವಣ್ಣ ಅವರೇ,
ಅದಕ್ಕೆ ಏನು ಪರಿಹಾರ
ಮಾತಾಡ್ಲಿ. ಅವ್ರೇನು ಆ ಕ್ಷೇತ್ರದ ಬಗ್ಗೆ ಅವ್ರಿಗೇನ್ ಮಾಹಿತಿ ಇದೆ?
ಇರಿ ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷ, ಏನ್ ಗೊತ್ತಾ, ನಾನೀಗಾಗಲೇ ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ದೇನೆ.
ಇಲ್ಲ
ಮಾನ್ಯ ಮಂತ್ರಿಗಳನ್ನು ಕೂಡ ಭೇಟಿ ಮಾಡಿ 2-3 ಸಾರಿ ಹೇಳಿದ್ದೀನಿ.
ಕಚೇರಿ
ಶ್ರೀನಿವಾಸ್ ಅವರೇ,
2-3 ಸಾರಿ ಮಾನ್ಯ ಅಧ್ಯಕ್ಷ, 2-3 ಸಾರಿ
ಶ್ರೀನಿವಾಸ್ ಆಯ್ತು, ಕೂತ್ಕೊಳ್ಳಿ ನೀವು.
ಅವ್ರು ಮಾತಾಡ್ತಾರೆ. ಅವ್ರು ಮಾತಾಡಾದ್ಮೇಲೆ ನೀವು ಮಾತಾಡಿ, ಅವ್ರು ಮಾತಾಡೋದ್
ಇಲ್ಲ, ಅಲ್ಲಿ ಮಾತಾಡ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ. ಅಧ್ಯಕ್ಷ, 2-3 ಸಾರಿ ಮಾನ್ಯ ಮಂತ್ರಿಗಳು ಕೂಡ ಭೇಟಿ ಮಾಡಿ.
ಅಧ್ಯಕ್ಷರೇ, ಮುಂದೆ ಕೊಡ್ರಿ ಅಧ್ಯಕ್ಷರೇ.
ಶ್ರೀನಿವಾಸ್.
ಅಧ್ಯಕ್ಷರೇ, ಸಾಕ್ ಮಾಡ್ರಿ ಮುಖ್ಯಮಂತ್ರಿ.
ಮಾನ್ಯ ಅಧ್ಯಕ್ಷರೇ, 2-3 ಸಾರಿ ನಾನು ಮಾನ್ಯ ಮಂತ್ರಿಗಳನ್ನ MB ಪಾಟೀಲ್ರನ್ನ ಭೇಟಿ ಮಾಡಿ ರೈತರ ನಿಯೋಗವನ್ನು ಕರ್ಕೊಂಡೋಗಿ ಹೇಳಿಬಿಟ್ಟು ಬಂದ್ವಿ. 650 ಎಕರೆ ಮಾತ್ರ ಅವಾಗ ಅಕ್ವಿಸಿಷನ್ ಮಾಡಿದ್ರು. ಅದಾದ್ಮೇಲೆ ಮತ್ತೆ ಏನ್ ಮಾಡಿದ್ರು ಅಂದ್ರೆ, ನಾವು ಯಾವುದೇ ಕಾರಣಕ್ಕೂ ಇನ್ಮೇಲೆ ಮತ್ತೆ ನೋಟಿಫಿಕೇಶನ್ ಎಲ್ಲ ಮಾಡಲ್ಲ ಅಂತ ಹೇಳಿದ್ರು. ಮತ್ತೆ ಅದೆಲ್ಲ ಆದ್ಮೇಲೆ ಮತ್ತೆ 1800 ಎಕರೆ ಮಾಡಿದ್ದಾರೆ. ಅದಕ್ಕೋಸ್ಕರ ಮಾನ್ಯ ಮಂತ್ರಿಗಳು ಕೂಡ ಹೇಳಿದ್ದೀವಿ, ಇದನ್ನ ಯಾವುದೇ ಕಾರಣಕ್ಕೂ ನಮ್ಮ ರೈತರಿಗೆ ಇವತ್ತು ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ. ಆದ್ರಿಂದ ದಯವಿಟ್ಟು ಎಲ್ಲ ಅಕ್ವಿಸಿಷನ್ ಅನ್ನು ವಾಪಸ್ ತಗೋಬೇಕು. ನಮ್ಮ ಅಕ್ವಿಸಿಷನ್ ನಮ್ಮ ತಾಲೂಕಲ್ಲಿ ಆಗೋದು ಬೇಡ ಅಂತೇಳಿ ಇವತ್ತು ನಾನು
ಶಿವನ್, ನೀವು ಈಗ ವಿಷಯ ಪ್ರಸ್ತಾಪ ಮಾಡಿದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ, ನಾನು ಸಂಬಂಧಪಟ್ಟಂತ ಅಧಿಕಾರ ಕರೆಸಿಕೊಂಡು ನಿಮ್ಮನ್ನು ಕೂತ್ಕೊಂಡು ಚರ್ಚೆ ಬಗ್ಗೆ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ.
Okay, thank you.
Pathan.
ಅಧ್ಯಕ್ಷರೇ, ಒಂದ್ ಸೆಕೆಂಡ್. ಪಕ್ಕದ ಕ್ಷೇತ್ರ ಬೆಂಗಳೂರಿಗೆ ಹತ್ತಿರದಲ್ಲಿ ಫ್ರೆಶ್ ಆಗಿ ತರಕಾರಿ ಬರ್ತಾ ಇರೋದು ಆನೇಕಲ್ ಆ ಹೋಬಳಿಯಿಂದನೇ ಇದೆ ಅಧ್ಯಕ್ಷರೇ.
ಅಧ್ಯಕ್ಷರೇ,
ಪಕ್ಕದ ಕ್ಷೇತ್ರ ಆಗಿರೋದ್ರಿಂದ ಎಲ್ಲ ಕೈಗಾರಿಕೆ ಆಗ್ಬಿಟ್ರೆ ಇವಾಗಿರೋ ರಸ್ತೆಗಳು ಟ್ರಾಫಿಕ್ ಅಲ್ಲಿ ಬಹಳ ತೊಂದರೆ ಆಗ್ತಿದೆ.
ಆಯ್ತು, ಹೇಳಿದ್ರಲ್ಲ, ಎಲ್ಲ ವಿಷಯ ಹೇಳಿದ್ದಾರೆ.
ಇದನ್ನು ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ ಅದನ್ನು ಶೀಘ್ರದಲ್ಲೇ ಕೈ ಬಿಡಬೇಕು ಅಂತ ಮನವಿಯನ್ನ ಮಾಡ್ತೀವಿ.
ಓಕೆ.